कमवी ॻाल्हि दीव केद्रणतिकारे 好了，我拿。 when the tail song जिंदाबाद जिंदाबाद not என்ன காரணம்னு சொல்லுங்க. <Overlap/> குடிக்கலாமா குடிக்கலாமா <Overlap/> আট মিনিট আগে আট মিনিট আগে রাখবরে ইবত দেখারে ওটা ওটা হই গরে নিবে আট মিনিট আগে ಿಗಳು ಹೊಳಿಯಲೇಬೇಕು ಸನಾತನವಾದಿಗಳು ಹೊಳಿಯಲೇಬೇಕು ರಾಷ್ಟ್ರೀಯ ಸರ್ವನಾಶ ಸಂಘಕ್ಕೆ ಬಿಟ್ಟಾರೀಯ ಸರ್ವಸೇವಕ ಸಂಘದ ಕಾರ್ಯಕರ್ತ ರಾಜೇಶ್ ಕುಮಾರ್ ಗೆ ಬಿಟ್ಟಾರ ಪ್ರಗತಿಪರ ಸಂಘಟನೆ ಪ್ರಗತಿಪರ ಸಂಘಟನೆ ಗಿಡಿಪಾರ್ ಮಾಡಿ ಗಿಡಿ ಮಾಡಿ ಗಿಡಿಪಾರ್ ಮಾಡಿ ಗಿಡಿಪಾರ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಬೇಕು ಬೇಕು ನನ್ನ అరెస్ట్ మి అరెస్ట్ మోత విరోధి బిజెపి సర్కార్ అంతే అర్థ విరోధి బిజెపి సర్కార్ అంతే అర్థ విరోధి కిషోర్ అనగా అర్థ విరోధి ನಾನು ಪ್ರಜ್ವಲ್ ಅಂತ ನಾನು ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಆ ದಿನ ಕೃತ್ಯ ಆಗಿದ್ದಿನ ನಾನು ಅಲ್ಲೇ ಇದ್ದೆ ನಿಜವಾಗ್ಲೂ ದೇಶಕ್ಕೆ ಮುಜುಗರ ತರುವಂತದ್ದು ಸುಪ್ರೀಂ ಕೋರ್ಟ್ ಇಸ್ ದಿ ಹೈಯೆಸ್ಟ್ ಕೋರ್ಟ್ ಆಫ್ ದಿಸ್ ಜಸ್ಟಿಸ್ ಹೈಯೆಸ್ಟ್ ಕೋರ್ಟ್ ಆಫ್ ದಿಸ್ ಲ್ಯಾಂಡ್ ಈ ಭೂಮಿಗೆ ಏನಾದ್ರು ಯಾರಿಗಾದ್ರು ಅನ್ಯಾಯ ಆಗಿದೆ ಅಂದ್ರೆ ತಡೆ ಖಂಡಿತವಾಗಿ ಅಂತಿಮವಾಗಿ ನಾವು ಹೋಗೋದು ಎಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ ಅಂತ ಸ್ಥಳದಲ್ಲೇ ಈ ರೀತಿ ಆಗಿದೆ ಅಂದ್ರೆ ದುಷ್ಕೃತ ಆಗಿದೆ ಅಂದ್ರೆ ಇದಕ್ಕೆ ಎಲ್ರೂ ಹೊಣೆಗಾರರು ಯಾಕೆಂದ್ರೆ ಇಂತಹ ಏನು ರಾಕೇಶ್ ಅನ್ನೋರು ಸಾಮಾನ್ಯ ವ್ಯಕ್ತಿ ಅಲ್ಲ ಸೀನಿಯರ್ ಡೆಸಿಗ್ನೇಟೆಡ್ ಸೀನಿಯರ್ ಡೆಸಿಗ್ನೇಟೆಡ್ ಅಂತ ಆದ್ರೆ ಅವ್ರನ್ನ ಜಡ್ಜಸ್ ಅಪಾಯಿಂಟ್ ಮಾಡೋದು ಏನು ನಿಮ್ಮ ಅರ್ಹತೆ ನೋಡಿ ನಾವು ಸೀನಿಯರ್ ಅಂತ ಘೋಷಣೆ ಮಾಡಿ ಅಪಾಯಿಂಟ್ ಮಾಡುತ್ತೀವಿ ಅಂತ ಸುಪ್ರೀಂ ಕೋರ್ಟ್ ಗಂತ ಸೀನಿಯರ್ ಡೆಸಿಗ್ನೇಷನ್ ಏನಿದೆ ಅವ್ನ ತಕ್ಷಣ ತೆಗೆದಾಕ್ಬೇಕು ಸೀನಿಯರ್ ಡೆಸಿಗ್ನೇಷನ್ ಇಂದ ಜೊತೆಗೆ ಅವನ ಸನ್ನದ್ದ ಏನಿರ್ತವೆ ಬಾರ್ ಕೌನ್ಸಿಲ್ ಅದನ್ನ ರದ್ದು ಮಾಡ್ಬೇಕು ರದ್ದು ಮಾಡಿ ಅವನ ತಕ್ಷಣ ಅರೆಸ್ಟ್ ಮಾಡಿ ದೇಶದಿಂದ ಗಡಿಪಾರು ಮಾಡ್ಬೇಕು ಅವಾಗ ಮಾತ್ರ ಇದ್ರಿಗೆ ನ್ಯಾಯ ಸಿಕ್ಕಿದಂಗೆ ಆಗುತ್ತೆ ಅವನು ಸಂವಿಧಾನದ ಮೇಲೆ ದಾಳಿ ಮಾಡಿದಂಗೆ ಇದ್ ಲೆಕ್ಕ ಕಾರಣ ಏನು ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಅಪೀಲ್ ಹೋಗಿದೀವಿ ಅಂದ್ರೆ ಫಸ್ಟ್ ಏನು ಎಸ್ ಎಲ್ ಪಿ ಅಂತ ಇರ್ತವೆ ಸ್ಪೆಷಲ್ ಪಿಟೀಷನ್ ಅದಾದ್ಮೇಲೆ ಏನ್ ಬರ್ತದೆ ರಿವ್ಯೂ ಪಿಟೀಷನ್ ಅವಕಾಶ ಇರ್ತದೆ ಅದಾದ್ಮೇಲೆ ಕ್ಯೂರೇಟಿವ್ ಪಿಟಿಷನ್ ಅಂತ ಇರ್ತದೆ ಅದ್ರಾಗ ಅವಕಾಶ ಇರ್ತದೆ ಅವನು ಈ ಅವಕಾಶ ಸದುಪಯೋಗ ಪಡಿಸ್ಕೊಳ್ಳೋದ್ ಬಿಟ್ಟು ನೇರವಾಗಿ ಒಂದು ಶೂ ಎಸಿದಾನೆ ಅಂದ್ರೆ ಇದೆಂತ ದುಷ್ಕೃತಿ ಅನ್ನೋದ್ ನಾವೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ ಜೊತೆಗೆ ಗವಾಯಿ ಅವರು ನಮ್ಮ ದೇಶದಲ್ಲಿ ಎರಡನೇ ದಲಿತ ಜಡ್ಜ್ ಆಗಿದ್ದು ಚೀಫ್ ಜಸ್ಟಿಸ್ ಆದ ಕಾರಣದಿಂದ ಅವ್ರ ಮೇಲೆ ಈ ರೀತಿ ಆಗಿರೋದು ನಿಜಕ್ಕೂ ನಿಜಕ್ಕೂ ಸಂವಿಧಾನದ ಮೇಲೆ ದಾಳಿ ಅಂತ ಹೇಳ್ಬೋದು ದೇಶದ ಮೇಲೆ ಮೂಲಭೂತ ಹಕ್ಕುಗಳ ಮೇಲೆ ದಾಳಿ ಅಂತ ಹೇಳ್ಬೋದು ಕೆ ಜಿ ಬಾಲಕೃಷ್ಣನ್ ಅವರು ಫಸ್ಟ್ ಜಡ್ಜ್ ಆಗಿದ್ದು ಆ ಸುಪ್ರೀಂ ಕೋರ್ಟ್ ಗೆ ಏನು ದಲಿತ ಜಡ್ಜ್ ಅದಾದ್ಮೇಲೆ ಇವರೇ ಗವಾಯ್ ಅವರಾಗಿರೋದು ಆದ ಕಾರಣದಿಂದ ಇದನ್ನೆಲ್ಲರೂ ಖಂಡಿಸಬೇಕಾಗುತ್ತೆ ಆ ಅಂತ ಹೇಳಿ ನಾನು ಹೇಳಿ ಬೆಳಗ್ಗೆ ಆರು ಗಂಟೆಯಿಂದ ಏನು ಆರಂಭ ಮಾಡಿದ್ದೀವಿ ಯಶಸ್ವಿ ಆಗಿದೆ ಇವತ್ತು ಆ ಸ್ವಯಂ ಘೋಷಿತವಾಗಿ ಜನನೇ ಅವರಷ್ಟೇ ಬೀಗ ಹಾಕೊಂಡಿದ್ದಾರೆ ಯಾವ ನಾವೇನು ಹೋಗಿ ಬೀಗ ಹಾಕ್ಸಿಲ್ಲ ಯಾವ್ದೋ ಅಂಗಡಿ ಆಗಿರ್ಬೋದು ಏನು ಅವರೇ ಘೋಷಣೆ ಮಾಡ್ಕೊಂಡು ಇದ್ ಮಾಡಿದ್ದಾರೆ ಯಶಸ್ವಿ ಆಗಿರೋದಕ್ಕೆ ನಾವು ಸಂತೋಷ